ಬೇಸಿಗೆ ಆರಂಭಕ್ಕೂ ಮುನ್ನವೇ ರಾಜ್ಯ ರಾಜಧಾನಿ ಬೆಂಗಳೂರಿಗೆ ಜಲಕಂಟಕ ಎದುರಾದಂತೆ ಕಾಣ್ತಾ ಇದೆ. ಪ್ರಮುಖವಾಗಿ ಈ ಬಾರಿ ಸಮರ್ಪಕವಾಗಿ ಮಳೆಯಾಗಿಲ್ಲ. ನಗರದಲ್ಲಿ ಶುರುವಾಯಿತು ವಾಟರ್ ಟ್ಯಾಂಕರ್ ಮಾಫಿಯಾ. ಟ್ಯಾಂಕರ್ ನೀರಿಗೆ 4-5 ಪಟ್ಟು ಹೆಚ್ಚು ಹಣವನ್ನ ವಸೂಲಿ ಮಾಡ್ತಾ ಇದ್ದಾರೆ. ಟ್ಯಾಂಕರ್ ಮಾಲೀಕರ ಕಳ್ಳಾಟಕ್ಕೆ BBMP, BWSSB break ಹಾಕಬೇಕಿದೆ. ನೀರಿನ ಟ್ಯಾಂಕರ್ಗೆ ಏಕರೂಪದಲ್ಲಿ ದರ ನಿಗದಿ ಮಾಡೋಕೆ ಎಲ್ಲ ಸಿದ್ಧತೆಯನ್ನ ಈಗಾಗಲೇ BBMPಯವರು, BWSSB ಅವರು ಮಾಡಿಕೊಂಡಿದ್ದಾರೆ. ಸಾಲು ಸಾಲು ದೂರು ಬರ್ತಾ ಇದೆ, ಟ್ಯಾಂಕರ್ನವರು ಹೆಚ್ಚು ಹಣವನ್ನ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಏಕರೂಪದ ದರ ನಿಗದಿಗೆ ಹೀಗಾಗಿ ಪಾಲಿಕೆಯವರು ಕೂಡ ಪ್ಲಾನ್ ಹಾಕೊಂಡಿದ್ದಾರೆ. ವರದಿ ನೀಡುವಂತೆ 8 ವಲಯ ಆಯುಕ್ತರಿಗೆ ಪಾಲಿಕೆ ಚೀಫ್ ಕಮಿಷನರ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಅತ್ತ ಜಲಮಂಡಳಿಯಿಂದಲೂ ಏಕರೂಪ ದರಕ್ಕೆ ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸೋಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಹೆಚ್ಚಿನ ಹಣ ವಸೂಲಿ ಮಾಡಿದ್ರೆ ಟ್ರೇಡ್ ಲೈಸೆನ್ಸ್ ಏನಿದೆ ಅದನ್ನ ರದ್ದು ಮಾಡ್ತೀವಿ ಎನ್ನುವಂಥ ಎಚ್ಚರಿಕೆಯನ್ನು ಕೂಡ ಈಗಾಗಲೇ ವಾಟರ್ ಟ್ಯಾಂಕರ್ ಮಾಲೀಕರಿಗೆ ಕೊಡಲಾಗಿದೆ. ದುಪ್ಪಟ್ಟು ಹಣವನ್ನು ತೆಗೆದುಕೊಳ್ತಾ ಇದ್ದಾರೆ, ಒಂದು ಟ್ಯಾಂಕರ್ ನೀರಿಗೆ ಜಾಸ್ತಿ ಹಣವನ್ನು ತೆಗೆದುಕೊಳ್ತಾರೆ ಎನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. BBMಪಿಯಿಂದ ದರ ಕೂಡ ನಿಗದಿ ಮಾಡಲಾಗಿದೆ. BBMP 5,000 litre ಟ್ಯಾಂಕರ್ನ ಬೆಲೆ 540 ರೂಪಾಯಿ, 12,000 ಲೀಟರ್ನ ನೀರಿನ ಟ್ಯಾಂಕರ್ಗೆ 1,000 ರೂಪಾಯಿ, 20,000 ಲೀಟರ್ನ ನೀರಿನ ಟ್ಯಾಂಕರ್ಗೆ 1,500 ರೂಪಾಯಿ. ಈ ರೀತಿಯಾಗಿ ದರ ಕೂಡ ನಿಗದಿ ಮಾಡಲಾಗಿದೆ. ಎಸ್, BBMPಯವರು ಟ್ಯಾಂಕರ್ ಮಾಫಿಯಾಗೆ ಬ್ರೇಕ್ ಹಾಕೋಕೆ ಮಾಡಿರುವಂಥ ಕ್ರಮಗಳನ್ನು ನೋಡ್ತಾ ಹೋಗೋದಾದರೆ, BBMPಯಿಂದ 5,000 ಲೀಟರ್ ಟ್ಯಾಂಕರ್ಗೆ 540 ರೂಪಾಯಿ, 12,000 ಲೀಟರ್ಗೆ 1,000 ರೂಪಾಯಿ, ಹಾಗೆಯೇ 20,000 ಲೀಟರ್ಗೆ 1,500 ರೂಪಾಯಿ, 1,500 ರೂಪಾಯಿಯನ್ನು ನೀವು ಕೊಡಬೇಕಾಗತ್ತೆ. ಇದು BBMP ನಿಗದಿ ಮಾಡಿರುವಂಥ ದರ. ಅನಿವಾರ್ಯವಾಗಿ ಟ್ಯಾಂಕರ್ ನೀರಿನ ಮೊರೆ ಹೋಗ್ತಾ ಇದ್ದಾರೆ ಜನ. ಪಾಲಿಕೆ ನಿಗದಿ ಮಾಡಿರುವ ದರಕ್ಕೆ ಸೊಪ್ಪು ಹಾಕ್ತಾ ಇಲ್ಲ ಮಾಲೀಕರು ಅಂತೇಳಿದ್ರೆ ಟ್ಯಾಂಕರ್ ಮಾಲೀಕರು ಅಷ್ಟು ದರಕ್ಕೆ ನೀರನ್ನು ಕೊಡ್ತಾ ಇಲ್ಲ, ನಿರ್ದಿಷ್ಟ ದರಕ್ಕೆ ನೀರು ಪೂರೈಕೆ ಮಾಡ್ತಾ ಇಲ್ಲ. ನೀರಿಗೆ ಹಾಹಾಕಾರ ಶುರುವಾಗಿದೆ. ಏಕಾಏಕಿ 3-4 ಪಟ್ಟು ದರ ಏರಿಕೆ ಮಾಡಿದರೆ ಹೇಗೆ ಅಂತ ಜನರು ಕೂಡ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಬೇಕಾಬಿಟ್ಟಿಯಾಗಿ ಹಣ ವಸೂಲಿ ಮಾಡ್ತಾ ಇದ್ದಾರೆ ಎನ್ನುವಂಥ ಆರೋಪ. ಹಾಗೆಯೇ ಟ್ಯಾಂಕರ್ ಮಾಲೀಕರು ಏನಿದ್ದಾರೆ ಇವರು ಕೂಡ ಬೇಕಾಬಿಟ್ಟಿಯಾಗಿ ಹಣ ವಸೂಲಿ ಮಾಡ್ತಾ ಇದ್ದಾರಂತೆ. 500ರಿಂದ 600 ರೂಪಾಯಿ ಇದ್ದಂಥ ಟ್ಯಾಂಕರ್ ನೀರಿನ ದರ ಇದೀಗ 1,000 ರೂಪಾಯಿ, ಹಾಗೆಯೇ 1,000ದಿಂದ 4,000 ರೂಪಾಯಿವರೆಗೆ ಏರಿಕೆ ಮಾಡಲಾಗಿದೆ. ಹಿಂಗಾದರೆ ಜನಸಾಮಾನ್ಯರು ಬದುಕೋದು ಹೇಗೆ? ಬೇಡಿಕೆ ಹೆಚ್ಚುದಲ್ಲಿ 6,000 ರೂಪಾಯಿ ತಗೊಳ್ತಾರಂತೆ. 500-600 ರೂಪಾಯಿ ಕೊಡುವಂಥ ಜಾಗದಲ್ಲಿ ಜನ ಈಗ ಕೊಡ್ತಾ ಇರೋದು 4,000ರಿಂದ 6,000 ರೂಪಾಯಿ. ಲೆಕ್ಕ ಇದೆಯಾ ಇದಕ್ಕೆ? ಎಷ್ಟರ ಮಟ್ಟಿಗೆ ಜನಸಾಮಾನ್ಯರನ್ನ ಸುಲಿಗೆ ಮಾಡುವಂಥ ಕೆಲಸವನ್ನ ಈ ಟ್ಯಾಂಕರ್ ಮಾಲೀಕರು ಮಾಡ್ತಾ ಇದ್ದಾರೆ ಅಂತ ನೀವು ಕೂಡ ಗಮನಿಸಬೇಕಾಗತ್ತೆ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, 500ರಿಂದ 600 ರೂಪಾಯಿ ಇದ್ದಂಥ ಟ್ಯಾಂಕರ್ ನೀರಿನ ದರ ಈಗ 4000ದಿಂದ 6000 ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಲೂಟಿ ಮಾಡ್ತಾ ಇದ್ದಾರೆ ಈ ಟ್ಯಾಂಕರ್ ಮಾಲೀಕರು ಜನರನ್ನ ಅಂತೇಳಿ, ಇದಕ್ಕೆ ಬ್ರೇಕ್ ಹಾಕೋಕೆ BBMP ಸದ್ಯ ಯಾವೆಲ್ಲ ಕ್ರಮಗಳನ್ನ ಕೈಗೊಳ್ಳಬಹುದು?
ಸಂಪತ್, ಬೇಸಿಗೆ ಸದ್ಯ ಆರಂಭ ಆಗಿದೆ. ಬೆಂಗಳೂರಿನಲ್ಲಿ ಕುಡಿಯುವ ನೀರಿಗೆ ಸೇರಿದಂತೆ ಇತರೆ ಒಂದು ಕೂಡ ನೀರಿನ ಸಮಸ್ಯೆ ಗಾಢವಾಗಿ ಕಾಡ್ತಾ ಇದೆ. ನಗರದ ಹೊರವಲಯದಲ್ಲಿ ಸಾಕಷ್ಟು ನೀರಿನ ಸಮಸ್ಯೆ ಕಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಪ್ರತಿನಿತ್ಯವೂ ಕೂಡ ಸುದ್ದಿ ಬಿತ್ತರಾಗ್ತಾನೆ ಇದೆ. ಈಗ ನಗರದ ಒಳಭಾಗದಲ್ಲೂ ಕೂಡ ಕಾವೇರಿ ನೀರಿನ ಪೂರೈಕೆಯಲ್ಲಿ ಒಂದಷ್ಟು ಏರುಪೇರು ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಟ್ಯಾಂಕರ್ಗಳ ಮೊರೆ ಹೋಗ್ತಿರುವಂತಹ ಜನರಿಗೆ ಶಾಕ್ ಕೊಡುವಂತ ಕೆಲಸ ಟ್ಯಾಂಕರ್ ಮಾಲೀಕರು ಕೂಡ ಮಾಡ್ತಿರುವಂತದ್ದು. ಸದ್ಯ BBMP ಹೇಳುತ್ತೆ 5,000 ಏನು ಒಂದಷ್ಟು ಹೆಚ್ಚು ಕಡಿಮೆ 5,000 ಲೀಟರ್ ಇರುವಂತಹ ಟ್ಯಾಂಕರ್ಗೆ 500 ರೂಪಾಯಿ, 540 ರೂಪಾಯಿ BBMP fix ಮಾಡಿರುತ್ತೆ. 12,000 ಲೀಟರ್ಗೆ ನೀರಿನ ಟ್ಯಾಂಕರ್ಗೆ 1,000 BBMP ನಿಗದಿ ಮಾಡಿರುತ್ತೆ. ಹಾಗೆ 20,000 ಲೀಟರ್ಗೆ 1,500 ರೂಪಾಯಿ ನಿಗದಿ ಮಾಡಿರುತ್ತೆ BBMP. ಆದ್ರೆ ಇದೆಲ್ಲವನ್ನೂ ಕೂಡ ಮೀರಿ ಈ ಟ್ಯಾಂಕರ್ ಮಾಲೀಕರ ಒಂದು ಸಂಘ ಎನ್ನುವಂಥದ್ದು ಏನಿದೆಯೋ ಆ ಟ್ಯಾಂಕರ್ ಮಾಲೀಕರು ಸದ್ಯ ಈ ಎಲ್ಲವನ್ನೂ ಕೂಡ ಉಲ್ಟಾ ಪಲ್ಟಾ ಮಾಡಿ 3ರಿಂದ 4 ಪಟ್ಟು ಹಣವನ್ನ ಪೀಕುವಂತ ಕೆಲಸ ಮಾಡ್ತಿದ್ದಾರೆ. ಇದೀಗ 500 ರೂಪಾಯಿ 6 ರೂಪಾಯಿ ಇದ್ದಂತಹ ಟ್ಯಾಂಕರ್ ಬೆಲೆ 1,000 ರೂಪಾಯಿದಿಂದ 4,000ಕ್ಕೂ ಏರಿಕೆ ಆಗಿದೆ. 5,000 ಲೀಟರ್ ಇರುವಂತಹ ವಾಟರ್ ಬೆಲೆ 1,000ರಿಂದ 6,000ದವರೆಗೂ ಕೂಡ ಸುಲಿಗೆ ಮಾಡ್ತಾ ಇರುವಂತದ್ದು. 20,000 ಲೀಟರ್ ಟ್ಯಾಂಕರ್ ಏನಾದ್ರೂ ಬಂದ್ಬಿಟ್ರೆ 6ರಿಂದ 8,000ದವರೆಗೂ ಕೂಡ ನೀರಿನ ಒಂದು ಬಿಲ್ಗಳನ್ನ ಸಾರ್ವಜನಿಕರಿಗೆ ಹೊರೆ ಆಗುವಂತ ಕೆಲಸ ಈ ಟ್ಯಾಂಕರ್ ಮಾಡ್ತಿರುವಂತದ್ದು. ಸದ್ಯ ಇದೆಲ್ಲವೂ ಕೂಡ ಒಂದು ಬ್ರೇಕ್ ಬೀಳಬೇಕು ಅನ್ನುವಂತ ನಿಟ್ಟಿನಲ್ಲಿ BBMP ಸೇರಿದಂತೆ BWSSB ಅಧಿಕಾರಿಗಳು ಸದ್ಯ ಸಭೆಯನ್ನ ಮಾಡಿ ಈ ರೀತಿಯಂತ ಒಂದು ಟ್ರೇಡ್ ಲೈಸೆನ್ಸ್ ಏನ ಪಡೆದುಕೊಂಡಿದ್ರೆ ನೀರಿನ ಸಾಗಾಟ ಮಾಡ್ತೀವಿ, ಜನರಿಗೆ ಸೇವೆ ಕೊಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಟ್ರೇಡ್ ಲೈಸೆನ್ಸ್ ಏನ್ ಕೊಟ್ಟಿರ್ತಾರೋ BBMP ವತಿಯಿಂದ ಅವೆಲ್ಲವನ್ನೂ ಕೂಡ ಇದೇನಾದ್ರೂ ಮತ್ತೆ ಏನಾದ್ರು ಕಂಡು ಬಂದ್ರೆ, ಒಂದು ವೇಳೆ BBMP ಗಮನಕ್ಕೆ ನೇರವಾಗಿ ಏನು ಕಂಡು ಬಂದ್ರೆ ನಾವು ಕೂಡಲೇ ಕ್ರಮ ತೆಗೆದುಕೊಳ್ತೇವೆ ಎನ್ನುವಂತ ನಿಟ್ಟಿನಲ್ಲಿ BBMP ಮುಖ್ಯ ಆಯುಕ್ತರಾಗಿರುವಂತಹ ತುಷಾರ್ ಗಿರಿನಾಥ್ ಕೂಡ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಸದ್ಯ ಸಾಕಷ್ಟು ಕಂಪ್ಲೇಂಟ್ಗಳು ಈಗಾಗಲೇ ದಾಖಲಾಗ್ತಾ ಇದಾವೆ. ಅಧಿಕೃತವಾಗಿ ಏನು BWSSB ಹಾಗೆ BBMP ಸಭೆಯನ್ನ ಮಾಡಿ ಒಂದು ವೇಳೆ ಇದು ಏನಾದ್ರು ದುಪ್ಪಟ್ಟು ಎನ್ನುವಂಥದ್ದು, 4 ಪಟ್ಟು ಎನ್ನುವಂಥದ್ದು ನೇರವಾಗಿ ಇವ್ರಿಗೆ ಏನು ಕಂಡು ಬಂದ್ರೆ ಕಡಾಖಂಡಿತವೂ ಕೂಡ ಇವರು ಟ್ರೇಡ್ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡ್ತೀವಿ ಎನ್ನುವಂತ ನಿಟ್ಟಿನಲ್ಲಿ ಖಡಕ್ಕಾದಂತಹ ಎಚ್ಚರಿಕೆ ಸದ್ಯ BBMP ಆಯುಕ್ತ ತುಷಾರ್ ಗಿರಿನಾಥ್ ಅವರು ಕೊಟ್ಟಿರುವಂತದ್ದು. ಸಂಪತ್.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.